ನಮಸ್ತೆ ವೀಕ್ಷಕರೇ, Nakshatra Nadi ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ, ಜ್ಯೋತಿಷ್ಯವನ್ನ ಕಲಿಬೇಕು, ಜ್ಯೋತಿಷ್ಯವನ್ನ ಕಲ್ತ್ಕೊಂಡ್ರೆ ಏನ್ ಪ್ರಯೋಜನ ಅನ್ನುವಂತಹ ಪ್ರಶ್ನೆಗಳು ನಿಮ್ಮನ್ನ ಕಾಡ್ತಾ ಇರುತ್ತೆ. ಬಟ್ ಆದ್ರೆ ನೋಡಿ, ಜ್ಯೋತಿಷ್ಯವನ್ನ ಕಲಿಯೋದ್ರಿಂದ ನಮಗೆ ಮುಂದಿನ ದಿನಗಳಲ್ಲಿ ಏನಾಗತ್ತೆ, ಏನು ಹೋಗುತ್ತೆ, ಏನು ಬಿಡುತ್ತೆ, ನಾವು ಯಾವ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಬೇಕು, ಹೇಗೆ ಕೆಲಸಗಳನ್ನ ಮಾಡಿದ್ರೆ ನಮಗೆ ಸಕ್ಸಸ್ ಅನ್ನೋದು ಸಿಗತ್ತೆ, ನಾವು ಏನು ಓದಬೇಕು, ನಮ್ಮ ಮಕ್ಕಳು ಏನು ಓದಬೇಕು, ಅಥವಾ ನಾವು ಯಾವ ಹುದ್ದೆಯನ್ನು ಅಲಂಕರಿಸಬೇಕು, ಈ ಗೌರ್ಮೆಂಟ್ ಜಾಬ್ಗಳನ್ನೇ ನಂಬ್ಕೊಂಡು ನಾವು ಕೂತ್ಕೋಬೇಕಾ ಅಥವಾ ಬೇರೆ ಜಾಬ್ಗಳಲ್ಲಿ ನಾವು ಮುಂದುವರ್ಸ್ಕೊಂಡು ಹೋದರೆ ನಮ್ಮ ಭವಿಷ್ಯ ಚೆನ್ನಾಗಿರುತ್ತಾ? ಹೀಗೆ ಈ Jyotishya ಕಲಿಯುವ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಪ್ಲಸ್ ಪಾಯಿಂಟ್ಗಳು ನಮಗೆ ಸಿಗ್ತಾ ಹೋಗುತ್ತೆ. ಅದೇ ನಾವು 7,000 ರೂಪಾಯಿ ಕಟ್ಬಿಟ್ಟು ಜ್ಯೋತಿಷ್ಯವನ್ನು ಕಲ್ತ್ಕೊಂಡ್ರೆ ನಮ್ಮ ಒಂದು ಒಳಿತು ಏನು, ನಮಗೇನು ಒಳಿತಾಗತ್ತೆ ಅಥವಾ ನಮಗೇನು ಕೆಡಕಾಗತ್ತೆ, ಇದೆಲ್ಲದನ್ನ ನಾವೇ ತಿಳ್ಕೊಳ್ಬಹುದು. ಇದು ಒಂದು Nakshatra Nadi ಕ್ಲಾಸ್ಗಳಲ್ಲಿ ನೀವು ಕಲಿಯುವಂತಹ ಒಂದು ಮೇನ್ Jyotishya ಅಂತಲೇ ಹೇಳ್ಬೋದು. ಮತ್ತೆ ಹೇಗೆ ನಾವು ಇದಕ್ಕೆ ಜಾಯ್ನ್ ಆಗೋದು ಅನ್ನುವಂತಹ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇರಬಹುದು. ತುಂಬಾನೇ ಸಿಂಪಲ್. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ನೀವು ನೇರವಾಗಿ ಕರೆ ಮಾಡಿ. ನೇರವಾಗಿ ಕರೆ ಮಾಡಿದ್ರೆ ನಿಮ್ಮ ನಂಬರನ್ನು ನೀವು ರಿಜಿಸ್ಟರ್ ಮಾಡ್ಕೊಳ್ಬಹುದು. ಫೆಬ್ರವರಿ 10ನೇ ತಾರೀಕು Nakshatra Nadi ಕ್ಲಾಸಸ್ಗಳು ಆರಂಭ ಆಗತ್ತೆ. ಇಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನೀವು 111ನೇ ಬ್ಯಾಚ್ ಕ್ಲಾಸಸ್ಗಳು ನಡೀತಾ ಇದೆ. ನೀವು ಕ್ಲಾಸಸ್ಗಳಲ್ಲಿ ಅಟೆಂಡ್ ಮಾಡಿಬಿಟ್ಟು ಜ್ಯೋತಿಷ್ಯವನ್ನು ಕಲಿಬಹುದು. ತುಂಬ ಸರಳವಾಗಿರುತ್ತೆ, ತುಂಬ ಈಸಿಯಾಗಿರುತ್ತೆ. ಇದನ್ನು ತುಂಬ ಈಸಿಯಾಗೂ ಕೂಡ ಹೇಳ್ಕೊಡ್ತಾರೆ ಗುರುಜಿ. ಮತ್ತು ಇದರ ಜೊತೆ ಜೊತೆಗೆ ವಾಸ್ತು ಅಂತ ಬಂದಂತಹ ಸಂದರ್ಭದಲ್ಲಿ ಬಹಳ ಮುಖ್ಯ. ನಾವು ವಾಸಿಸುವಂತಹ ಮನೆಯಲ್ಲಿ ವಾಸ್ತು ಇಲ್ಲದೆ ಹೋದರೆ ಎಷ್ಟೆಲ್ಲ ಅಡೆತಡೆಗಳು, ಏನೆಲ್ಲ ಸಮಸ್ಯೆಗಳಾಗತ್ತೆ, ಏನೇ ಕೆಲಸ ಮಾಡಿದ್ರೂ ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನಗಳು ಆಗ್ತಾ ಇರೋದಿಲ್ಲ. ಅದಕ್ಕೆ ಕಾರಣ ಏನು ಅಂತ ನಾವು ಯಾರನ್ನೋ ಹೋಗಿ ಕೇಳಿದಾಗ ವಾಸ್ತು ಸರಿಯಿಲ್ಲ, ಈ ಡೋರ್ ಒಡೆದಾಕ್ಬಿಡು ಅಥವಾ ಈ ಬಾತ್ರೂಮ್ ಮುಚ್ಬಿಡು, ಈಗ ಮಾಡು ಹಾಗೆ ಮಾಡು ಅಂತ ಹೇಳ್ತಾರೆ. ಬಟ್ ಆದರೆ ಅದನ್ನ ನಾವೇ ಕಲ್ತ್ಕೊಂಡ್ರೆ ಏನ್ ಮಾಡಬಹುದು ಅನ್ನುವಂತಹ ಪ್ಲಸ್ ಪಾಯಿಂಟ್ ನಮಗೆ ಸಿಗತ್ತೆ. ಸೊ ಹಾಗಾಗಿ ವಾಸ್ತು ಕ್ಲಾಸಸ್ಗಳು ಕೂಡ ಹೇಳ್ಕೊಡ್ತಾರೆ. ಎಷ್ಟನೇ ತಾರೀಕಪ್ಪ ಅಂತ ಹೇಳಿದ್ರೆ ಜನವರಿ 5ನೇ ತಾರೀಕು ವಾಸ್ತು ತರಗತಿಗಳು ಆರಂಭ ಆಗ್ತಾ ಇದೆ. ಸಿಂಪಲ್, ಇದಕ್ಕೂ ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಬಹುದು. ಕರೆ ಮಾಡಿ ವಾಸ್ತು ಕ್ಲಾಸಸ್ಗಳಿಗೆ ಜಾಯಿನ್ ಆಗಬಹುದು ಅಂತ ಹೇಳ್ತಾ ಕಾರ್ಯಕ್ರಮದಲ್ಲಿ ಪಂಡಿತ್ Dinesh Guruji ಅವರು ಜಾಯಿನ್ ಆಗಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಸರಿ ಗುರುಜಿ, ಕಾಲರ್ಸ್ ರೆಡಿ ಇದ್ದಾರೆ, ಮಾತನಾಡಿಸ್ಬಿಡೋಣ. ಹಲೋ, ನಮಸ್ತೆ.
ಹಲೋ ನಮಸ್ತೆ.
ಹಲೋ.
ಹಲೋ ನಮಸ್ತೆ ಅಮ್ಮ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನಿಗೋಸ್ಕರ.
ಮಗನಿಗೋಸ್ಕರ. ಸರಿಮ್ಮ, ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸ್ಕೊಡಿ.
ಜನವರಿ 19,
ಹಾ,
1989 ಮೇಡಮ್.
ಓಕೆ, ಸಮಯ ತಿಳಿಸಿ ಸರ್.
10:25.
ಬೆಳಗ್ಗೆನಾ ರಾತ್ರಿನಾ?
ಬೆಳಿಗ್ಗೆ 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 ಮೇಡಮ್.
ಬೆಳಿಗ್ಗೆ. ಓಕೆ, ಎಲ್ಲಿ ಹುಟ್ಟಿದ್ದು?
ಬೆಂಗಳೂರು ಬೆಂಗಳೂರು ಮೇಡಮ್.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ಕಾರ ಗುರುಗಳೇ. ನನ್ನ ಮಗನ್
ಹುಟ್ಟಿರ್ತಕ್ಕಂಥದ್ದು ಮಿಥುನ ರಾಶಿ, ಮೃಗಶಿರ ನಕ್ಷತ್ರ, 4ನೇ ಪಾದ. ಗುರುದಶೆ 24ಕ್ಕೆ ಮುಗಿದಿದೆ.
ಹೌದು,
ಗುರುದಶೆ ವಿಚಾರದಲ್ಲಿ 11, 6, 2, ಈಗ ಶನಿ 10. ಚೆನ್ನಾಗಿದೆ, ಶನಿ ದಶೆ ಚೆನ್ನಾಗಿದೆ ವೃತ್ತಿಯಲ್ಲಿ. ಬೇರೆ ವಿಚಾರ ಕೇಳಿ.
ಅದೇನಿಲ್ಲ, ಮದುವೆ ಬಗ್ಗೆ ಅವ್ರಿಗೆ ವಿವಾಹ ಆಗಿದೆ, ಸ್ವಲ್ಪ ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದೇನು ಮುಂದೆ ಸರಿ ಹೋಗುತ್ತಾ ಹೆಂಗೆ ಗುರುಗಳೇ?
ಇದಕ್ಕಿಂತ ಮುಂಚೆ 24ರಲ್ಲಿರ್ತಕ್ಕಂಥ ದಶಾ ಉತ್ತಮವಾಗಿತ್ತು. ದಶಾ ಟು ದಶಾ ನೋಡ್ಬೇಕು. ಅದಕ್ಕೆ ನಾನು ಎಲ್ಲರೂ ವೀಕ್ಷಕರಿಗೆ ಹೇಳೋದು, ನಿಮಗೆ 36 ಗುಣಕ್ಕೆ 33 ಬಂದಿದ ತಕ್ಷಣವೇ ತುಂಬ ಚೆನ್ನಾಗಿರ್ತಾರೆ ಅನ್ನೋದೆಲ್ಲ ಸುಳ್ಳು. ಇಲ್ಲಿ ವಿವಾಹ ಗುರು ಇರೋರ್ಗು ಕೂಡ ಎಕ್ಸಲೆಂಟ್ ಸಕ್ಸಸ್ ಅಂತ ಬಂತು. ಇದಾದ ನಂತರ ಶನಿ ಪ್ರಾರಂಭವಾಗಿ ಮತ್ತೆ ಈ ದಶದಲ್ಲಿ ಬ್ಯಾಡ್ ಆಯಿತು, ಬ್ಯಾಡ್ ಅನ್ನೋ ಕಾಂಬಿನೇಷನ್ ಬಂತು.
ಹ್ಞೂ
ಇದು ಸ್ವಲ್ಪ ಸರೋಗೋದಿಲ್ಲ ಸರ್.
ಹೌದಾ?
ಅವರು ಸ್ವಲ್ಪ ಸಮಾಧಾನವಾಗಿ ಅವ್ರವ್ರ ಕ್ಷೇತ್ರನ ತಲೆ ಕೆಡಿಸ್ಕೊಳ್ದಂಗೆ ಫ್ರೆಂಡ್ಸ್ ರೀತಿ ಇದ್ದರೆ ಅವ್ರಿಗೆ ಕೂರಿಸಿ ಫ್ರೆಂಡ್ಸ್ ಥರ ಆಗ್ರಿ, ನಿಮ್ಮ ಪಾಡು ನೀವು ನೋಡ್ರಿ, ಅವ್ರ ಪಾಡು ಅವ್ರು ನೋಡಿ ಅಂತಂದರೆ ಈ ಶನಿ ದಶೆ ಚೆನ್ನಾಗಿರುತ್ತೆ.
ಹಾಂ ಹಾಂ
ಒಂದು.
ಒಂದು ಗಂಡು ಮಗು ಇದೆ ಗುರುಗಳೇ ಆಲ್ರೆಡಿ.
ಇನ್ನೊಬ್ಬರ ಅದು ಇದ್ದೇ ಇರುತ್ತೆ, ಅದಕ್ಕೇನು ಮಾಡೋದು, ಅದನ್ನೇನು ಮಾಡೋಣ?
ಹ್ಞೂ ಅದೇನೆ ಈಗ
ಹಾಂ, ಮತ್ತು ಅದು ಬಿಟ್ಟಾಕ ಅದು ಬೇರೆದು, ಅವ್ರು ಮಾಡ್ಕೊಂಡಿರೋದು ಅದು.
ಸರಿ.
ಎರಡನೇದು ಅವರ ಜಾತಕನೂ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಅರ್ಥ ಆಯ್ತಾ?
ಹೌದು,
ಇದಕ್ಕೆ ಸದ್ಯಕ್ಕೆ ಈಗೋ ಅನ್ನೋದು ಒಂದು ಕಾಂಬಿನೇಷನ್ ಬಿಡಬೇಕು. 8, 10 ಬಂದಿರೋದ್ರಿಂದ ಡಿವೋರ್ಸ್ ಅನ್ನೋ ಬಾಯಲ್ಲಿ ಮಾತಲ್ಲಿ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಮೊಸರನ್ನು ದಾನ ಮಾಡಿ, ಮೊಸರು ಪ್ಯಾಕೆಟ್ನ ನಿವಾಳಿಸ್ಬಿಟ್ಟು ಅವ್ರಿಗೆ ಒಂದು ಫೋಟೋಗೆ ನಿವಾಳಿಸಿ, ಅವ್ರಿಗೆ ನಿವಾಳಿಸೋಕ್ಕಾಗದೇವರು ಅದನ್ನು ದಾನ ಮಾಡಿ. ಸಾಧ್ಯವಾದರೆ ನಿಮ್ಮ ಮಗನಿಗೆ ಗುರುವಿನ ಉಂಗುರ ಆಗಿರ್ತಕ್ಕಂಥ ಎಲ್ಲೋ ಸಫೈರ್ ಹಾಕಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ, ಕ್ಯಾನ್ಸಲ್ ಆಗಲ್ಲ. ಡಿವೋರ್ಸ್ ಮಾತುಗಳು ಜಾಸ್ತಿ ಬರುತ್ತೆ, ಹೋಗೋ ಚಾನ್ಸಸ್ಸು ಜಾಸ್ತಿ ಇದೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ. ಹಲೋ ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ಸರ್, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಹಾಂ, ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ಸರಿ, ನಿಮ್ಮ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನ ತಿಳಿಸಿ. ಹ್ಮ್
31-10-1965,
ಹ್ಮ್ ಸರಿ, ಸಮಯ ತಿಳಿಸಿ.
ಬೆಳಗ್ಗೆ 8:47,
ಓಕೆ, ಎಲ್ಲಿ ಹುಟ್ಟಿದ್ದು?
ಹುಬ್ಬಳ್ಳಿಯಲ್ಲಿ ಮೇಡಮ್.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಸರ್ ನಮಸ್ತೆ.
ನಮಸ್ಕಾರ.
ಹಾಂ, ನಮಸ್ಕಾರ ರೀ. ಬಿಸ್ನೆಸ್ ಬಗ್ಗೆ ಕೇಳಬೇಕಾಗಿತ್ತು ಸರ್. ಅಂದ್ರೆ ಏನು ಮಾಡಿದರೂ ಎಲ್ಲ ನಂದೇ ರೀ, ಏನು ಮಾಡಿದರೂ ಎಲ್ಲ ಲಾಸ್ ಆಗ್ತಿದೆ.
ಯಾರ್ದಿದು? 65 ನಿಮ್ಮದು ಹುಟ್ಟಿರೋದು?
ಹಾಂ, 65.
60 ವರ್ಷ ಆಯ್ತಲ್ವಾ?
ಹೌದು ಸರ್, ಹೌದು. ಅಂದರೆ ರಿಯಲ್ ಎಸ್ಟೇಟ್ ಮಾಡ್ತಿದ್ವಿ.
ಈಗ ಇಲ್ಲಿಂದ ಏನಾಗೋಣ ಅಂತ, ಅಂಬಾನಿ ಆಗೋಣ ಅಂತನಾ 60 ಆದಮೇಲೆ?
ಇಲ್ಲ, ಆ ಥರ ಇಲ್ಲ ಸರ್, ರಿಯಲ್ ಎಸ್ಟೇಟ್ ಮಾಡ್ತಿದ್ವಿ, ಲಾಸ್ ಆಯಿತು.
ನೆಮ್ಮದಿಯಾಗಿ ರಿಟೈರ್ಡ್ ಆಗ್ರಿ,
ಹ್ಞೂ ಹ್ಞೂ
ಚಿಂತೆ ಯಾಕೆ ಮಾಡ್ತೀರಿ?
ಅದೇ
ಆರೋಗ್ಯ ಕೆಡುತ್ತಲ್ರಿ 60 ಆದಮೇಲೆ ಟೆನ್ಷನ್ ತಗೊಂಡು. ಹಾಂ,
ಇದರ ಮಾಡ್ಬೇಕಂತ ಇತ್ತು ಸರ್ ಇನ್ನು.
ನಿಮ್ಗಿಂತ 10 ವರ್ಷ ಚಿಕ್ಕವನ್ನ ನಾನೇ ರಿಟೈರ್ಡ್ ಆಗ್ಬಿಟ್ಟಿದ್ದೀನಿ ಆಲ್ರೆಡಿ.
ಅಂದರೆ ಸರ್, ಹೋಟೆಲ್ ಮಾಡಿದ್ವಿ ರೀ, ಖಾನಾವಳಿ ಮಾಡಿದ್ವಿ.
ಆಯಿತು,
ಆದರೂ ಅದು ಯಾಕೆ ಲಾಸ್ ಆಯ್ತು ಸರ್. ಅದು ಮತ್ತೆ ಕ್ಲೋಸ್ ಮಾಡಿ ಒಂದೇ ಮಂತಲ್ಲಿ ಕ್ಲೋಸ್ ಮಾಡಿ.
ಸದ್ಯಕ್ಕೆ ಶನಿ ದಶೆ ನಡೀತಾ ಇದೆ.
ಹಾಂ ಸರ್.
ಶನಿ ದಶೆಯಲ್ಲಿ ಹೋಟೆಲ್ ಇಂಡಸ್ಟ್ರಿಗಿನ ಸರ್ವಿಸ್ ಇಂಡಸ್ಟ್ರಿ ಅಂತ ನಾವು ಕರಿತೀವಿ. 6ನೇ ಮನೆ ಹೋಟೆಲ್ ಇಂಡಸ್ಟ್ರಿಗೆ 2ನೇ ಮನೆ ಬರಬೇಕು.
ಹಾಂ ಸರ್.
ಶನಿ ಇರ್ತಕ್ಕಂಥ ನಕ್ಷತ್ರ ನೋಡಿದಾಗ ರಾಹುವಿನ ನಕ್ಷತ್ರದಲ್ಲಿ ಬಂದಾಗ ಮಿಕ್ಸ್ ಆ್ಯಂಡ್ ಮ್ಯಾಚ್ ಇದೆ. ಲಾಸ್ ಅನ್ನೋದೇನಿಲ್ಲ ಅಲ್ಲಿ, ನಿಮಗೆ ನೋ ಪ್ರಾಫಿಟ್ ನೋ ಲಾಸ್ ಥರ ಬಂದಿದೆ ನಮ್ಮ ಜಾತಕದಲ್ಲಿ ನೋಡ್ಬೋದು.
ಹಾಂ ಹಾಂ. ಹ್ಞೂ
ಕಂಪ್ಲೀಟ್ ಲಾಸ್ ಏನಾಗಿಲ್ಲ, ಹಾಕಿರೋ ಬಂಡವಾಳ ಒಂದು ಸ್ವಲ್ಪ ಬರದೇ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಲಾಸ್ ಅಂತಂದರೆ ಸಿಕ್ಕಾಪಟ್ಟೆ ದುಡ್ಡು ಹಾಕಿ 1 ರೂಪಾಯಿ ಬಂದಿಲ್ಲ ಅಂತಂದರೆ ಹೇಳ್ಬೋದು. ಒಂದು 10 ರೂಪಾಯಿ ಹಾಕಿರ್ತೀವಿ, ಒಂದು 7 ರೂಪಾಯಿ ಬಂದಿದೆ, 3 ರೂಪಾಯಿ ಹೋಗಿದೆ ಅಷ್ಟೇ.
ಹ್ಞೂ ಹ್ಞೂ
ಇಲ್ಲಿ 6ನೇ ಮನೆ ಬಂದಿರತಕ್ಕಂಥ ಒಂದು ವಿಚಾರದಲ್ಲಿ ಸರ್ವಿಸ್ ಇಂಡಸ್ಟ್ರಿ ಅಂತ ಬರುತ್ತೆ. ಬಟ್ ನಿಮ್ಮ ಏಜ್ಗೆ ನಾನು ಸಜೆಸ್ಟ್ ಮಾಡಲ್ಲ. ಆದರೂ ಕೂಡ ಮಾಡಬೇಕು ಸರ್ವಿಸ್ ಇಂಡಸ್ಟ್ರಿ ಅಂತಂದರೆ ದೊಡ್ಡದಾಗಿರೋ ಹೋಟ್ಲ್ ಮಾಡೋದು ಬೇಡ, ಸಣ್ಣದಾಗಿರ್ತಕ್ಕಂಥ ಒಂದು ಹೋಟ್ಲು, ಹೆಚ್ಚಿಗೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲದೆ ಇರತಕ್ಕಂಥ ಹೋಟ್ಲು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ರಾಹು ಇನ್ಫ್ರಾಸ್ಟ್ರಕ್ಚರ್ಲೆಸ್ ಅಂತ ಹೇಳ್ತಾರೆ. ರುಚಿ ರುಚಿಯಾಗಿ ಒಂದು ಸಣ್ಣ ಕಾರ್ನರು ಅಲ್ಲಿ ನೀವು ಮಾಡಿದ್ರೆ ಸ್ವಲ್ಪ ದುಡ್ಡು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ.
ಶಿಫ್ಟಾಗಿ ಹಾಗೆ ನೀವು ಮಾಡಿರ್ತಕ್ಕಂಥ ಜಾಗದಲ್ಲಿ ವಾಸ್ತು ಹೇಗಿತ್ತೋ ಗೊತ್ತಿರಲ್ಲ, ಅದೂ ಇಂಪಾರ್ಟೆಂಟ್ ಆಗುತ್ತೆ.
ಸರಿ
ಜಾತಕನೂ ಇಂಪಾರ್ಟೆಂಟ್ ಆಗುತ್ತೆ, ವಾಸ್ತುನೂ ಇಂಪಾರ್ಟೆಂಟ್ ಆಗುತ್ತೆ. 6ನೇ ಮನೆ ಬಂದಿರತಕ್ಕಂಥ ರಾಹುಗೆ 8 ಮುಖದ ರುದ್ರಾಕ್ಷಿ ಹಾಕೊಂಡು ಸ್ಟಾರ್ಟ್ ಮಾಡಿ.
ಸರಿ
ಸರ್ವಿಸ್ ಇಂಡಸ್ಟ್ರಿ 6 ಹೆಲ್ಪ್ ಆಗುತ್ತೆ. ಒಳ್ಳೆಯದಾಗಲಿ.
ಸರಿ ಸರ್, ನಮಸ್ಕಾರ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ಇಟ್ಟಿದ್ದಾರೆ. ಹಲೋ ನಮಸ್ತೆ. ಹಲೋ ನಮಸ್ತೆ.
ನಮಸ್ಕಾರ ಗುರು.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಮ್ಮ ಮೊಮ್ಮಗಳೇ ತಿಳ್ಕೊಬೇಕಾಯ್ತು ಮೇಡಮರೇ.
ಸರಿ, ಅವರ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿಮ್ಮ.
ಆ ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀವಿ ಮೇಡಮರೇ.
ಸರಿಮ್ಮ, 1ರಿಂದ 229, 249 ನಂಬರ್ ಹೇಳಿಮ್ಮ.
249 249.
190 ಮೇಡಮರೇ.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಹಾಂ, ನಮಸ್ಕಾರ ಗುರೂಜಿ.
ನಮಸ್ಕಾರ. ಹಾಂ ಹೇಳಿ.
ನಮ್ಮ ಮೊಮ್ಮಗಳದ್ದು ಮದುವೆದು ಕೇಳಬೇಕಾಗಿತ್ತು ಗುರೂಜಿ. ಅದನ್ನ ಕೇಳಕ್ಕೆ ಮಾಡಿದ್ವಿ ಗುರೂಜಿ.
ಮದುವೆ ಆಗುತ್ತೆ ಅಂತ ತೋರಿಸ್ತಾ ಇದೆ, ಏನು ಟೆನ್ಷನ್ ಏನಿಲ್ಲ.
ಹಾಂ
ಈಗ ಸದ್ಯಕ್ಕೆ ಚಂದ್ರದಶೆ ನಡೀತಾ ಇದೆ.
ಹಾಂ
ಚಂದ್ರ 2026 ಡಿಸೆಂಬರ್ ಮುಗಿಯುತ್ತೆ. ಮುಂದಿನ ವರ್ಷದೊಳಗಡೆ ಮದುವೆ ಆಗುತ್ತೆ. ಮುಂದಿನ ವರ್ಷ ದಾಟದ ಮೇಲೆ ಕಷ್ಟ ಅಂತ ಜಾತಕ ಹೇಳ್ತದೆ.
ಹ್ಞೂ.
ಯಾಕೆಂದರೆ ಈಗ ಸದ್ಯಕ್ಕೆ ನಡೀತಾ ಇರ್ತಕ್ಕಂಥ ದಶ ಚಂದ್ರ 5-7 ಕಾಂಬಿನೇಷನ್ ಇದೆ. 5-7 ಕಾಂಬಿನೇಷನ್ನು ವಿವಾಹಕ್ಕೆ ಸ್ವಲ್ಪ ಸಹಾಯ ಮಾಡುತ್ತೆ. ಸ್ವಲ್ಪ ಅವಳು ಇಷ್ಟಪಟ್ಟು ಮದುವೆ
ಅದೇ ಬರ್ತಾರೆ ಹೋಗ್ತಾರೆ ಗುರೂಜಿ, ಯಾಕೋ ನಿಲ್ತಾ ಇಲ್ಲ.
ನಿಲ್ಲೋಂಗೆ ಏನು ಮಾಡೋಣ? ಹಾಂ, ಗಮ್ಮೇನಾರು ಹಾಕೋಣ ಪಾದಕ್ಕೆ.
ಹಾಂ ಹಾಂ ಅಲ್ಲ ಗುರೂಜಿ, ಒಳ್ಳೆ ಸಂಬಂಧ ಬೇಕು ಅಂತ ನೀವು ಹೇಳಿರಿ.
ನಾನು ಏನು ಜೋಬಲ್ಲಿ ಏನು ನಾನು ಎಲ್ಲ ಒಳ್ಳೆ
ನಿಮ್ಮದು ಕೈಲಾಸ ಯಂತ್ರ ಕೂಡ ತರ್ಸ್ಕೊಂಡಿದ್ದೀವಿ ಗುರೂಜಿ ನಾವು.
ಏನಮ್ಮ
ಕೈಲಾಸ ಯಂತ್ರ ಕೂಡ ತರ್ಸ್ಕೊಂಡು ನಾನು ನಿತ್ಯ ಪೂಜೆ ಮಾಡ್ತಾ ಇದ್ದೀನಿ ಗುರೂಜಿ ದಿನಾನು.
ತರ್ಸ್ಕೊಂಡಿದ್ದೀರಾ? ಭಾಳ ಒಳ್ಳೆಯದು.
ಹ್ಞೂ, ತರ್ಸ್ಕೊಂಡಿದ್ದೀವಿ ಗುರೂಜಿ.
ಮತ್ತು ನಿಮಗೆ ಆರೋಗ್ಯ ಚೆನ್ನಾಗಾಗತ್ತೆ.
ಹಾಂ
ಹೌದು, ಮೊಮ್ಮಗಳಂದ್ರಲ್ಲ, ಎಷ್ಟು ವಯಸ್ಸು?
ಹಾಂ 22 ಗುರೂಜಿ.
ಅಯ್ಯೋ, ನಾನೇನೋ 32 ಅಂದ್ಕೊಂಡಿದ್ದೆ ಅಲ್ವಾ?
ಇಲ್ಲ ಗುರೂಜಿ, ಅದೇ ನಾವು ನೋಡಾನಿ ಹಾಂ
22 ಯಾಕೆ ಯೋಚನೆ ಮಾಡ್ತೀರಾ? ಅವಳಿಗೂ ಕೇಳಿ ಬೇಗ ಮದುವೆ ಆಗಿ ಹೋಗಕ್ಕೆ ಇಷ್ಟನಾ ಅಂತ ನೋಡ್ಕೊಂಡು ಮಾಡಿ.
ಹಾಂ ಹಾಂ
ನಿಮಗಿಷ್ಟ ಮದುವೆ ಮಾಡಿಬಿಡ್ಬೇಕು ಅಂತ, ಹೆಣ್ಮಕ್ಳಿಗೆ ಇಷ್ಟ ಇರಬೇಕಲ್ಲ, ಇನ್ನೂ ಎಂಜಾಯ್ ಮಾಡಬೇಕು, ಇನ್ನೂ ಕೆಲಸ ಮಾಡಬೇಕು, ಹೋಗಬೇಕು, ಅದಿರುತ್ತಲ್ವಾ?
ಹಾಂ ಹಾಂ
ಮುಂದಿನ ವರ್ಷದಲ್ಲಿ ಮದುವೆ ಆಗುತ್ತೆ, ಟೆನ್ಷನ್ ತಗೋಬೇಡಿ.
ಅದೇ ಸರ್, ಚಿಕ್ಕಬಳ್ಳಾಪುರದ ಹಾಸ್ಪಿಟ್ಲಾಗ ಕೆಲಸ ಮಾಡ್ತಾರೆ ಗುರೂಜಿ ಅವರು, ನರ್ಸು ಕೆಲಸ.
ಹ್ಞೂ ಹ್ಞೂ ಆಯಿತು, ಮಾಡಲಿ, ಒಳ್ಳೆಯದು.
ಹಾಂ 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 ಗುರೂಜಿ.
ಈಗ 5 7 ಬಂದಿರೋದು ಚಂದ್ರದಿಂದ ಆಗಿರೋದ್ರಿಂದ ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸೋಮವಾರ ಸೋಮವಾರ ಬೇಗ ಮದುವೆ ಆಗಲಿ ಅಂತ ಹೇಳಿ ರುದ್ರಾಭಿಷೇಕ ಮಾಡಿಸಿ.
ಹಾಂ.
ಸಣ್ಣ ಕಮ್ಮಿ ಖರ್ಚಲ್ಲಿ ರುದ್ರಾಭಿಷೇಕ ಮಾಡಿಸಿ, ಒಳ್ಳೆಯದಾಗತ್ತೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ವೀಕ್ಷಕರೇ, Nakshatra Nadi ಕ್ಲಾಸಸ್ಗಳು ಫೆಬ್ರವರಿ 10ನೇ ತಾರೀಕಿನಿಂದ ಆರಂಭ ಆಗ್ತಾ ಇದೆ. ಇದರ ಜೊತೆ ಜೊತೆಗೆ ನೋಡಿ, ನಿಮಗೆ ಅದಕ್ಕಿಂತ ಮುನ್ನವೇ ಜನವರಿ 5ನೇ ತಾರೀಕಿನಂದು ವಾಸ್ತುಶಾಸ್ತ್ರದ ಬಗ್ಗೆ ನೀವು ತಿಳ್ಕೊಳ್ಬಹುದು. ಹೇಗಿರುತ್ತೆ ಈ ಕ್ಲಾಸಸ್ಗಳು, ಅದಕ್ಕೆ ಒಂದು ವಿಟಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಹೊಸ ಮನೆ ಕಟ್ಟುವ ಯೋಚನೆಯಲ್ಲಿದ್ದೀರಾ? ನಿಮ್ಮ ಮನೆಯಲ್ಲಿ ವಾಸ್ತು ದೋಷವಿದೆಯೇ? ಹಾಗಾದರೆ ನಿಮಗಿದೆ ಸುವರ್ಣಾವಕಾಶ. ಕೇವಲ 6 ದಿನಗಳಲ್ಲಿ ಸುಲಭವಾಗಿ ವಾಸ್ತುವನ್ನು ಕಲಿಯಿರಿ. ಈ ತರಗತಿಯನ್ನು ಕಾಂಟ್ರಾಕ್ಟರ್ಸ್, ಸಿವಿಲ್ ಇಂಜಿನಿಯರ್, ಆರ್ಕಿಟೆಕ್ಟ್, ವೃತ್ತಿಪರರು, ಗೃಹಿಣಿಯರು ಹಾಗೂ ವಿದ್ಯಾರ್ಥಿಗಳು ಸಹ ಕಲಿಯಬಹುದು. ಇಂದೇ ರಿಜಿಸ್ಟ್ರೇಷನ್ ಮಾಡಿಸಿ ವಾಸ್ತುವಿನ ಸರಳ ಪರಿಹಾರಗಳನ್ನು ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ Nakshatra Nadi Jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಪಂಡಿತ್ Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, 4 ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ 27 ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ 108 ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ 249 ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ 3 ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ Nakshatra Nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ ನೋಡಿ, ಜ್ಯೋತಿಷ್ಯವನ್ನ ಕಲ್ತಿರೋರು ವಿದ್ಯಾರ್ಥಿಗಳು ಮಾತನಾಡಿದ್ದಾರೆ, ಅವರ ಅನಿಸಿಕೆ, ಅಭಿಪ್ರಾಯ, ಕ್ಲಾಸಸ್ಗಳು ಹೇಗಿತ್ತು ಅನ್ನೋದನ್ನ ಮಾತನಾಡಿದ್ದಾರೆ. ಬನ್ನಿ ನೋಡ್ತಾ ಹೋಗೋಣ.
ನನ್ನ ಹೆಸರು ನಾಗೇಶ್ವರ, ವಿಜಯನಗರ ಡಿಸ್ಟಿಕ್, ಚಂದ್ರಶೇಖರಪುರ ಊರು. ನಾನು ಇದು Nakshatra Nadi ದಿನಾಲಿ ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ. ಇದು ಬೇರೆಯವರು ನಾನು 1 ರೂಪಾಯಿ ದುಡ್ಡು ಕೊಟ್ಟು ಎಲ್ಲಿ ಶಾಸ್ತ್ರ ಕೇಳ್ತಿದ್ದಿಲ್ಲ. ಯಾಕಂದರೆ ಈ ಶಾಸ್ತ್ರನೇ ನಂಬ್ತಿದ್ದಿಲ್ಲ ಅಂತಲೂ ಡೈಲಿ Dinesh Guruji ವೀಡಿಯೋಗಳು ನೋಡ್ತಾ ನೋಡ್ತಾ ನನಗೊಂದು ಕಾನ್ಫಿಡೆನ್ಸ್ ಬಂತು. ಇವರು ಇಷ್ಟೆಲ್ಲ ಹೇಳ್ತಾರಂದರೆ ಇದನ್ನು ನಾನು ನೋಡಲೇಬೇಕು, ಈ ವಿದ್ಯೆನ ನಾನು ಕಲಿಬೇಕು, ನನಗೋಸ್ಕರ ನನ್ನ ಕುಟುಂಬಕ್ಕೋಸ್ಕರನಾದರೂ ನಾನು ಈ ವಿದ್ಯೆನ ಕಲಿಬೇಕು ಅಂತ ಚಾಲೆಂಜ್ ಮಾಡಿ ನಾನು ಈ 108ನೇ ಬ್ಯಾಚ್ನಲ್ಲಿ ಸೇರಿಕೊಂಡೆ. ಈ ನಕ್ಷತ್ರಗಳೆಷ್ಟು, ರಾಶಿ ಎಷ್ಟು, ಗ್ರಹಗಳೆಷ್ಟು, ಅವು ಯಾವ್ಯಾವ ಸ್ಥಾನಗಳಲ್ಲಿ ಏನೇನು ಫಲ ಕೊಡ್ತವೆ ಅಂತಕ್ಕಂಥದ್ದನ್ನ ಸರಳವಾಗಿ ತಿಳಿಸಿಕೊಟ್ರು. ನಾವು ಕುಂದದೆ ಜೀವನವನ್ನು ನಡೆಸ್ಬೋದಂತ ನಾನು ಇಷ್ಟು ಹೇಳಿ ನಮಸ್ಕಾರ. ನಮಸ್ಕಾರ.
ಕಾಲರ್ ರೆಡಿ ಇದ್ದಾರೆ, ಮಾತನಾಡಿಸ್ಬಿಡೋಣ. ಹಲೋ, ನಮಸ್ತೆ.
ಓಕೆ, ಕರೆ ಕಟ್ಟಾಗಿರುವಂಥದ್ದು. ವೀಕ್ಷಕರೇ, ಕರೆ ಮಾಡುವಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಟಿವಿ ವಾಲ್ಯೂಮನ್ನು ಕಂಪ್ಲೀಟ್ ಆಗಿ ಮ್ಯೂಟ್ ಮಾಡಿ ಮಾತಾಡಿ, ಸೊ that ಅವಾಗ ನಿಮ್ಗೆ ಯಾವುದೇ ಸಮಸ್ಯೆಗಳಾಗೋದಿಲ್ಲ. ಮತ್ತೊಬ್ಬರು ಕಾಲರ್. ಹಲೋ, ನಮಸ್ತೆ.
ಹಾಂ, ನಮಸ್ತೆ ಅಮ್ಮ.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಮ್ದು ಅಂಗಡಿ ಐತಮ್ಮ, ಅಂಗಡಿ ಬಗ್ಗೆ ಕೇಳೋಕ್ಕಿತ್ತು, ಅಂಗಡಿ
ಸರಿ,
ಪ್ರಶ್ನಾಶಾಸ್ತ್ರ ಕೋಣ
ವ್ಯಾಪಾರದ ಬಗ್ಗೆ.
ಪ್ರಶ್ನಾಶಾಸ್ತ್ರಕ್ಕೆ ಹೋಗೋಣ ಅಮ್ಮ.
ಹಾಂ,
1ರಿಂದ 290ರೊಳಗಡೆ 1 49.
49 ಹೇಳಿ.
149 ಸರ್.
149.
ಹಾಂ
ಅಂಗಡಿಯ ವಿಚಾರ.
ಹಾಂ
ರೂಲಿಂಗ್ ಪ್ಲ್ಯಾನೆಟಲ್ಲಿ 4 1 7 1. ಸದ್ಯಕ್ಕೆ ಚಂದ್ರದಶ ನವಂಬರ್ವರೆಗೂ ಇದೆ. ಚಂದ್ರನ ಕಾಂಬಿನೇಷನ್ 7 9 ಇದೆ. ಚಂದ್ರ ಆದ ನಂತರ ಬರ್ತಕ್ಕಂಥದ್ದು ಮಂಗಳ 12. ಏಳನೇ ಮನೆ ಬಿಸ್ನೆಸ್ ವಿಚಾರ ಬಂದಾಗ 8 2 5. ಕಾಂಪಿಟೇಷನ್ ಇದೆ ಅಂತ ಅನ್ನಿಸ್ತಾ ಇದೆಯಪ್ಪ, ಅದೇನೋ ನನಗೆ ಆ ಥರ ಅನ್ನಿಸ್ತಾ ಇದೆ. ಏನು ಹೇಳಿ ಪ್ರಶ್ನೆ?
ಇದೆ ಸರ್, ಆ ಕಡೆ ಈ ಕಡೆ ಅಂಗಡಿ ಪಕ್ಕ ಎಲ್ಲ ಕಾಂಪಿಟೇಷನ್ ಐತೆ, ಅದಕ್ಕೆ ಚೇಂಜ್ ಮಾಡೋಣ ಅಂತ. ವ್ಯಾಪಾರನೇ ಇಲ್ಲ ಸರ್, ಬಾಡಿಗೆ ಕಟ್ಟೋಕ್ಕೂ ಆಗ್ತಾಯಿಲ್ಲ.
ಎಂಟನೇ ಮನೆ ಯಾವಾಗಲೂ ಕೂಡ ಕಾನ್ಸ್ಪಿರಸಿ, ಕಾಂಪಿಟೇಷನ್ ಅಂತ ಕರಿತೀವಿ Jyotishya ದಲ್ಲಿ. ಪ್ರಶ್ನಾಶಾಸ್ತ್ರದಲ್ಲಿ 8 ಅಂತ ಬಂದಾಗ ಅಲ್ಲಿ ಕಾಂಪಿಟೇಷನ್ ಬಂದಿರತಕ್ಕಂಥದ್ದು. ಬದಲಾವಣೆ ಮಾಡಿದ್ರೆ ಸ್ವಲ್ಪ ಪಿಕಪ್ ಆಗೋದು ಸ್ವಲ್ಪ ಕಮ್ಮಿ. ಇಲ್ಲಿ ಚೆನ್ನಾಗಿ ಬಿಸ್ನೆಸ್ ಇದೆ ಅಂತ ತೋರಿಸ್ತಾ ಇದೆ, ಅಂದರೆ ಬಿಸ್ನೆಸ್ ಜಾಗ ನೀವು ಇರೋದು.
ಹಾಂ ಸರ್.
ಆದರೆ ಅಲ್ಲಿ ಕಾಂಪಿಟೇಷನ್ ಇರೋದ್ರಿಂದ ಎಲ್ಲ ಹಂಚಿ ಹೋಗ್ತಾ ಇರ್ತಕ್ಕಂಥ ಕಾಂಬಿನೇಷನ್ ತೋರಿಸಿದೆ. ಗುರುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಡಲೆಕಾಳನ್ನು ನಿಮ್ಮ ಅಂಗಡಿಗೆ ನಿವಾಳಿಸಿ.
ಇಲ್ಲ ಸರ್, ಬೇರೆ ಬೇರೆ ಹೋಗ್ಬೋದಾ ಸರ್?
ಆಯ್ತು, ಹೇಳ್ತೀನಿ.
ಬೇರೆ ಅಂಗಡಿ ಮಾಡ್ಬೋದಾ ಸರ್? ಬೇರೆದು ಬೇರೆ ಕಡೆ ಇಡ್ಬೋದಾ?
ಫಸ್ಟ್ ನಿಮಗೆ ಪರಿಹಾರ ಕೊಡ್ತಾ ಇದ್ದೀನಿ, ಆಮೇಲೆ ನೀವು ಹೇಳ್ತೀನಿ. ಸ್ವಲ್ಪ ಕೇಳಿಸ್ಕೊಳ್ಳೋ ಇದಿರ್ಬೇಕು ನಿಮಗೆ.
ಹ್ಞೂ. ಇಲ್ಲ ಸರ್, ಕೇಳಿಸ್ಕೊ.
ಹಾಂ, ಕೇಳಿಸ್ಕೊಳ್ಳಿ ಪ್ಲೀಸ್. ಫಸ್ಟು ಕಡಲೆಕಾಳನ್ನು ನಿಮ್ಮ ಅಂಗಡಿಗೆ ನಿವಾಳಿಸಿ. ಓಕೆ, ಒಂದು 2 ವಾರ 3 ವಾರ ಮಾಡಿ, ಯಾವಾಗ ಎಲ್ಲಿವರೆಗೂ ಖಾಲಿ ಮಾಡ್ತೀರಿ ಅಲ್ಲಿವರೆಗೂ ಮಾಡಿ. ಅದ್ರ ಜೊತೆಗೆ ಕೈಲಾಸ ಯಂತ್ರ ಅಂತ ಬರುತ್ತೆ, ಅದನ್ನು ಅಂಗಡೀಲಿ ಸ್ಥಾಪನೆ ಮಾಡಿ. ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಅಟ್ರ್ಯಾಕ್ಟ್ ಆಗುತ್ತೆ. ಒಂದು 20-25% ಅಟ್ರ್ಯಾಕ್ಟ್ ಆಗುತ್ತೆ. ಹಾಗೆ ಮುಂದಿನ ವರ್ಷ ಫೆಬ್ರವರಿ ಆದ ಮೇಲೆ ಬದಲಾವಣೆ ಮಾಡಿ. ಅರ್ಥ ಆಯ್ತಾ? ಆದರೂ ಕೂಡ ಹೆಚ್ಚಿಗೆ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು, ಮುಂದಿನ ದಶ ಅಷ್ಟು ಸ್ಟ್ರಾಂಗ್ ಇಲ್ಲ.
ಹಾಂ
ಓಕೆ, ಸೊ ಅದೇನೋ ಹೇಳ್ತಾರಲ್ಲ, ಬಿಸಿ ಎಣ್ಣೆಯಿಂದ ತೆಗೆದು ಬೆಂಕಿಗೆ ಆದಂಗೆ ಆಗುವಂಥ ಪರಿಸ್ಥಿತಿನೂ ಕಾಣಿಸ್ತಾ ಇದೆ.
ಹ್ಞೂ ಸರ್. ಸರಿ
ಬಟ್ ಅಲ್ಲೆಲ್ಲ ಚೆಕ್ ಮಾಡಿ, 10 ಸತಿ ಚೆಕ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ.
ಸರಿ.
ಯಾಕಂದರೆ ಇಲ್ಲಿಗಿನ ನೆಕ್ಸ್ಟ್ ಹೋದಾಗ ಕಮ್ಮಿ ಇರುತ್ತೆ, ಬಟ್ ಕಾಂಪಿಟೇಷನ್ ಇರಲ್ಲ, ಅದು ಬೇರೆ. ಇಲ್ಲಿ ಕಾಂಪಿಟೇಷನ್ ಇರುತ್ತೆ, ದುಡ್ಡು ಕಮ್ಮಿ. ಅಲ್ಲಿ ಕಾಂಪಿಟೇಷನ್ ಇರಲ್ಲ, ವ್ಯಾಪಾರ ಕಮ್ಮಿ. ಆ ರೀತಿ ಕಾಂಬಿನೇಷನ್ ಇರೋದ್ರಿಂದ ಹುಷಾರಾಗಿ.
ಹ್ಞೂ ಸರ್, ಹಂಗೆ ಇರೋದು. ಹ್ಞೂ ಸರ್.
ಎಲ್ಲೋ ಒಂದು ಕಡೆ ಯಾರೂ ಇಲ್ಲ ಅಂತ ಅಲ್ಲಿ ಹೋಗ್ಬಿಟ್ಟು ಜನನೇ ಇಲ್ಲದೆ ಇರೋ ಕಡೆ ಕಾಡಲ್ಲಿ ಅಂಗಡಿ ಹಾಕ್ರಿ, ಯಾರು ಬರ್ತಾರೆ? ಹಾಂ, ಪಾಪ ಪ್ರಾಣಿಗಳ ಹತ್ರ ದುಡ್ಡಿರಲ್ಲ, ಹಂಗೆ ಫ್ರೀ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ.
ಒಳ್ಳೇದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ನಮಸ್ಕಾರ ಮೇಡಮ್, ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ನಮಸ್ತೆ ಮಾ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು? ಆ
ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು. ಅವ್ನ ಡೇಟ್ ಆಫ್ ಬರ್ತ್ ಬಂದು
ಹಾಂ ಹ್ಞೂ ಹ್ಞೂ
17/7/1998,
ಹ್ಞೂ ಸರಿ, ಸಮಯ ತಿಳಿಸಿಮ್ಮ.
ಸಾಯಂಕಾಲ 4:32,
ಎಲ್ಲಿ ಹುಟ್ಟಿದ್ದು?
ಬೆಳಗಾಂ.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ಕಾರ ಗುರುಗಳೇ. ಗುರುಗಳೇ, ಅವನಿಗೆ ಈಗ ಮದುವೆ ಯೋಗ ಎಲ್ಲ ಹೇಗಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ಹೇಳಬೇಕಿತ್ತು ಗುರುಗಳೇ.
ಏನು ಡಾಕ್ಟ್ರ್ ಚೆಕ್ ಮಾಡೋಂಗೆ ಹೇಳ್ತಾರೆ, ಬಾಡಿಲ್ಲ ಚೆಕ್ ಮಾಡಿ.
ಅಲ್ಲ, ಜೀವನ ನೀವು ಚೆಕ್ ಮಾಡ್ತೀರಾ ಗುರುಜಿ?
ಫೀವರ್ ಎಷ್ಟಿದೆ, ಡಿಗ್ರಿ ಎಷ್ಟು?
2025 ಸೂರ್ಯದಶೆ ಮುಗಿದಿದೆ, ಚಂದ್ರದಶೆ ಪ್ರಾರಂಭವಾಗಿದೆ.
ಹ್ಞೂ
ಚಂದ್ರನ ಕಾಂಬಿನೇಷನಲ್ಲಿ 5ನೇ ಮನೆ 9 10 ಬಂದಿದೆ. ವಿವಾಹದಲ್ಲಿ ಅವರಿಗೆ ಸ್ವಲ್ಪ ಫೋರ್ಸ್ ಬೇಕು. ಆಟೋಮೆಟಿಕ್ಕಾಗಿ ಅವ್ರಿಗೆ ಇಷ್ಟ ಆಗಿ ಮದುವೆ ಆಗ್ತಕ್ಕಂಥ ಮೈಂಡಲ್ಲಿ ಇಲ್ಲ. ಯಾರನ್ನಾರು ಇಷ್ಟಪಟ್ಟಿದ್ದಾರಾ ಅಂತ ಫಸ್ಟು ಒಂದು ಕನ್ಫರ್ಮ್ ಮಾಡ್ಕೊಂಬಿಡಿ ದಯವಿಟ್ಟು. 5ನೇ ಮನೆ ಇಂಡಿಕೇಷನ್ನು ಕೇಳಿಸ್ತಾ?
ಆಯಿತು ಗುರುಜಿ, ಆಯಿತು ಗುರುಜಿ.
ಫಸ್ಟ್ ಒಂದು ಚೆಕ್ ಮಾಡಿ ಕೂರ್ಸ್ ಕೇಳಿ ದಯವಿಟ್ಟು, ಯಾಕಂದರೆ 5ನೇ ಇಂಡಿಕೇಷನು ಸ್ವಲ್ಪ ಸ್ಟ್ರಾಂಗ್ ಆಗಿದೆ.
ಹಾಂ,
ಸೊ ನೆಕ್ಸ್ಟು ಮಂಗಳಭುಕ್ತಿಯಲ್ಲಿ ಹಿರಿಯರು ಹೇಳ್ದಂಗೆ ಹಿರಿಯರು ಸ್ವಲ್ಪ ಡಿಸಿಷನ್ ತೊಗೊಂಡು ಮಾಡ್ತಾರೆ.
ಓಕೆ. ಅಂದರೆ ಲವ್ ಮ್ಯಾರೇಜ್ ಆಗ್ಬೋದಾ ಗುರುಜಿ? ಹ್ಞೂ.
1.5 ಇಯರ್ ಸ್ವಲ್ಪ ಟೈಮ್ ತೊಗೊಳುತ್ತೆ, ಸ್ವಲ್ಪ ಅವ್ರಿಗೆ ಮೈಂಡ್ಗೆ ಕುತ್ಕೋಬೇಕು. 2ನೇ ಮನೆ 7ನೇ ಮನೆ ವಿವಾಹವನ್ನು ಶೀಘ್ರವಾಗಿ ಮಾಡಿಸುತ್ತೆ. ಈ 5ನೇ ಮನೆ ಸ್ವಲ್ಪ ಕ್ವಶನ್ ಮಾರ್ಕ್ ಇಡುತ್ತೆ, ಅಥವಾ ಯಾರನ್ನಾರು ಒಬ್ಬರನ್ನ ಇಷ್ಟಪಡಿಸುತ್ತೆ, ಅಥವಾ ಸೆಲೆಕ್ಟಿವ್ ಆಗಿಬಿಡ್ತಾರೆ. ಸೊ ಆ ಕಾಂಬಿನೇಷನ್ ಇರೋದ್ರಿಂದ ವಿವಾಹ ಸ್ವಲ್ಪ ತಡವಾಗಿ ಕಾಣಿಸಿದ್ರು ಕೂಡ ಸ್ವಲ್ಪ ಕೇಳಿ ಮಾಡಿ, ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಮಾ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಹಾಂ, ಯಜಮಾನ್ರ ಬಗ್ಗೆ ಕೇಳಬೇಕು.
ಅವರ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಇಲ್ಲ, ಪ್ರಶ್ನೆಗೆ ಹೋಗ್ತೀನಿ ಮೇಡಮ್.
ಸರಿ, 1ರಿಂದ 249 ನಂಬರ್ ಹೇಳಿಮ್ಮ.
ಒಂದು.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ತೆ ಗುರುಗಳೇ. ನಮಸ್ತೆ ಗುರುಗಳೇ.
ಸ್ವಲ್ಪ ಪ್ರಾಬ್ಲಮ್ ಇದೆ. ಹಾಂ ಹೇಳಿ.
ನಮಸ್ತೆ ಗುರುಗಳೇ. ಯಜಮಾನ್ರು ಒಂದು ಬಿಸ್ನೆಸ್ ಮಾಡಬೇಕು ಅಂತಿದ್ದಾರೆ, ಬಟ್ ನನಗಿಷ್ಟ ಇಲ್ಲ, ಇರೋದಲ್ಲೇ ಸಾಕು ಅಂತ.
ನನಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ.
ಚೆಕ್ ಮಾಡಿ ಹೇಳಿ.
ನಾನು ಹೇಳಿದ್ದು ಜಾತಕದಿಂದ, ಅರ್ಥ ಆಯ್ತಾ?
ಅಲ್ಲ, ಚೆಕ್ ಮಾಡಿ ಹೇಳಿ ಡಾಕ್ಟ್ರ್ ಥರ.
ಚಂದ್ರದಶೆ ನಡೀತಾ ಇದೆ 2026ವರೆಗೂ. 7ನೇ ಮನೆ ನೋಡ್ತೀವಿ, ಅಲ್ಲಿ ರೂಲಿಂಗ್ ಪ್ಲಾನೆಟ್ಸ್ ಅಂತ ಬರುತ್ತೆ. ರೂಲಿಂಗ್ ಪ್ಲಾನೆಟ್ಸಲ್ಲಿ ಯಾವಾಗ 5 8 ಬರುತ್ತೋ, ಈ ಫ್ರೆಂಡ್ಸ್ ಇನ್ಫ್ಲೂಯೆನ್ಸಿಂದನೋ ಯಾರ್ದೋ ಇನ್ನೊಬ್ರು ಇನ್ಫ್ಲೂಯೆನ್ಸಿಂದ ಏನೋ ಮಾಡಿಬಿಡ್ಬೇಕು, ಅದ್ರಲ್ಲಿ ಜಾಸ್ತಿ ದುಡ್ಡು ಬರುತ್ತೆ ಅನ್ನೋ ಕಾಂಬಿನೇಷನ್ ಬರ್ತಾ ಇದೆ. ಇನ್ವೆಸ್ಟ್ಮೆಂಟ್ ಇಲ್ಲದೆ ಇರತಕ್ಕಂಥ ಯಾವ್ದಾದ್ರು ಬಿಸ್ನೆಸ್ ಮಾಡೋಂಗಿದ್ರೆ ಹೋಗಿ ಅನ್ನಿ ನಿಮ್ಮ ಮಾತಲ್ಲಿ. ಇಲ್ವಾ ದುಡ್ಡು ಹಾಕೋದು ಅಂತಂದರೆ 1 ರೂಪಾಯಿ ಕೊಡಲ್ಲ ಹೇಳ್ಬಿಡಿ, ಬೇಕಾದ್ರೆ ಆಚೆ ಇದ್ದು ಬಿಡಿ, 1 ರೂಪಾಯಿ ಕೊಡಲ್ಲ.
ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ ಗುರುಗಳೇ.
ಯಾಕಂದರೆ ಲಾಸ್ ಆಗೋ ಕಾಂಬಿನೇಷನ್ 8 6 ತೋರಿಸ್ತಾ ಇದೆ. 7ನೇ ಮನೇಲಿ ಎಂಡಲ್ಲಿ ಎಸ್ಪೆಷಲಿ ಟೇಸ್ಟಲ್ಲಿ ನಮಗೆ 8 6 ಬರಬಾರ್ದು. ಯಾರಾದರೂ ಒಬ್ಬರು ಬಂದು ಮೋಸ ಮಾಡಿ ದುಡ್ಡು ಹೊಡ್ಕೊಂಡು ಹೋಗ್ತಕ್ಕಂಥದ್ದು, ಅಂದರೆ ನಾವು ಯಾರೋ ಕರ್ಕೊಂಬರ್ತೀವಿ ಅಥವಾ ಯಾರ್ದೋ ಹಾಕ್ತೀವಿ ಹೇಳಿದ್ದಾರೆ ಅಂತ ದುಡ್ಡು ಹಾಕಿ ಹೋಗುತ್ತೆ. ಏನೋ ಹೇಳ್ತಾ ಇದ್ರೆ ಹೇಳಿ.
ಅದೇ ಈಗ ಲ್ಯಾಂಡ್ ಬಿಸ್ನೆಸ್ ಮಾಡೋಕ್ಕೆ ಒಂದು 3 ಜನ ಫ್ರೆಂಡ್ಸ್ ಇದ್ದಾರೆ, ಒಳ್ಳೆ ಫ್ರೆಂಡ್ಸ್ಗಳೇ. ಬಟ್ ಕರೀತಿದ್ದಾರೆ, 2 ವರ್ಷದಿಂದ ಕರೀತಿದ್ದಾರೆ. ನಾನು ಬೇಡ ಬೇಡ, ನಮ್ಗೆ ಇರೋದಲ್ಲೇ ಸಾಕು.
ಎಲ್ಲಿವರೆಗೂ ಏನೂ ಪ್ರಾಬ್ಲಮ್ ಇಲ್ವೋ ಅಲ್ಲಿವರೆಗೂ ಒಳ್ಳೆ ಫ್ರೆಂಡ್ಸೇ, ಅರ್ಥ ಆಯ್ತಾ? ಯಾವ್ದಾದ್ರು ಒಂದು ಸ್ವಲ್ಪ ವ್ಯವಹಾರದಲ್ಲಿ ಹಿಂದೆ ಮುಂದೆ ಆದರೆ ಅವನಷ್ಟು ಕೆಟ್ಟ ಫ್ರೆಂಡ್ಸು, ಅವನಷ್ಟು ವೈರಿ ಇನ್ನೊಬ್ಬರಾಗಲ್ಲ. ಸೊ ನನ್ನ ಸಜೆಷನಲ್ಲಿ ಈ ಅಗ್ರಿಮೆಂಟ್ ಮಾಡ್ಕೊಂಡು ನೀಟಾಗಿ ಮಾಡಿ, ನನ್ನ ಸಜೆಷನ್ನು, ಅರ್ಥ ಆಯ್ತಾ?
ನನಗೆ
ಕ್ಲೀನಾಗಿ ಅಗ್ರಿಮೆಂಟ್ ಇದ್ಕೊಂಡು
ಓಕೆ.
ಹ್ಞೂ.
ನಾನು ಯಾಕಂದರೆ ಮಾಡೇ ಮಾಡ್ತಾರೆ ಕೆಲವರು ಗಂಡಸರು ಕೇಳಲ್ಲ, ಏನು ಮಾಡೋದು. ಇನ್ನು ಜ್ಯೋತಿಷ್ಯ ಹತ್ರ ಹೋದ್ರೆ ಆ ಅಯ್ಯಪ್ಪನಿಗೆ ಏನು ತಲೆ ಇದೆ, ಅವನೇನು ಅವನು ಜಾತಕ ಕೇಳ್ಕೊಂಡು ಅವ್ನಿಗೇನು ಬಿಸ್ನೆಸ್ ಗೊತ್ತು ಅಂತ ಹೇಳ್ತಾರೆ.
ಹಾಂ, ಅದೇ ಹೌದು. ಒಂದು ಸ್ವಂತ ಮನೆ ಆದರೂ ಮಾಡಬೇಕು ಅಂತ ಅವ್ರ ಉದ್ದೇಶ, ಬಾಡಿಗೆ ಮನೆ ಇದ್ದರೂ ಪರವಾಗಿಲ್ಲ ನೆಮ್ಮದಿಯಾಗಿರ್ಬೇಕು ಅಂತ ನನ್ನ ಉದ್ದೇಶ.
ಅಬ್ಬಾಬಾಬಾಬಾ, ಈ ಥರದ ಹೆಣ್ಮಕ್ಳು ಈ ಥರ ಮನಸ್ಸು ಎಲ್ಲರಿಗೂ ಬಂದ್ಬಿಟ್ಟಿದ್ರೆ ಬ್ಯಾಂಕ್ಗಳೆಲ್ಲ ಮುಚ್ಚೋಗೋದು ಲೋನ್ ಕೊಡ್ದಲೆ. ಈಗ 8ನೇ ಮನೆ ಇರ್ತಕ್ಕಂಥ ಕಾಂಬಿನೇಷನಲ್ಲಿ 12 ನೋಡಿ, ಮುಂದಿನ ಮಂಗಳನಲ್ಲಿ 12 ಬರ್ತಾ ಇದೆ.
ಸಾಕು ಗುರುಗಳೇ.
ದುಡ್ಡುಗಳೆಲ್ಲ ಸ್ಟಕ್ ಆಗ್ತವೆ. ದಶ ಸ್ಟಾರ್ಟಿಂಗಲ್ಲಿ ತೋರಿಸುತ್ತೆ, ಮುಂದೆ 12 ಬಂದಿರೋದ್ರಿಂದ ದುಡ್ಡುಗಳು ಸ್ಟಕ್ ಆಗುತ್ತೆ ಅಂತ ಹೇಳ್ತಾ ಇದ್ದಾವೆ. ಸ್ವಲ್ಪ ನೋಡಿಕೊಂಡು 3 ಜನದಲ್ಲಿ ಅಷ್ಟೇ.
ಇಲ್ಲ ಬಿಡಿ ಗುರುಗಳೇ, ಹೋಗಲ್ಲ ಹೋಗಲ್ಲ ಬಿಡಿ.
ಭಾಳ ಒಳ್ಳೆ ಡಿಸಿಷನ್ ತಗೊಂಡಿದ್ದೀರಾ, ಒಳ್ಳೇದಾಗ. ಇನ್ನೇನು ನಾವೇನು ಪರಿಹಾರ ಕೊಡೋದು?
ಯಾಕೆಂದರೆ ಮಗನ ಓದಿಸ್ಬಿಟ್ಟಿದ್ದೀವಿ, ಅವ್ರು ನೋಡದೆ ನೋಡಲಿ ಬಿಟ್ಟರೆ ಬಿಡಲಿ ಗುರುಗಳೇ, ಬೇರೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಆಗಕ್ಕೆ ಹೋಗ್ಬಿಡಿ, ಗಲಾಟೆ ಮಾಡಿ ಅದು ನಿಂತ್ಕೊಳ್ಳಿ. ಆ ಫ್ರೆಂಡ್ಸ್ಗೆ ಫೋನ್ ಮಾಡಿ, ರೇ ನಿಮ್ಗೇನು ಬೇರೆಯವ್ರು ಸಿಕ್ಕಿಲ್ವ ನಿಮಗೆ, ಹಾಂ ನಮ್ಮ ಗಂಡನೇ ಬೇಕಾ ನಿಮಗೆ ಪಾರ್ಟ್ನರ್ಗೆ, ಬೇರೆಯವ್ರು ಮಾಡ್ಕೊಳ್ರಿ ಅಂತೇಳಿ. ಅವ್ರು ಯಾರೇ ಒಳ್ಳೆಯವ್ರು ಇರ್ಬೋದು, ಬೇಕಾದ್ರೆ ಸಾಯಂಕಾಲ ಪಾರ್ಟಿಗೆ ಹೋಗಲಿ ಬರಲಿ ಬೇಕಾದ್ರೆ ಸಂಜೆ 6 ಗಂಟೆ ಮೇಲೆ. ಅದ್ರ ಮೇಲೆ ಇದು ಬೇಡ, ಅದ್ರ ಮೇಲೆ ಬೇಡ ಅವರು.
ಈ ಮನುಷ್ಯ ಹೋಗೋರಲ್ಲ ಬಿಡಿ ಗುರುಗಳೇ.
ಒಳ್ಳೇದಾಗಲಿ.
ಹ್ಞೂ.
ಧನ್ಯವಾದಗಳು ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದ.
ಸರ್ವೇ ಜನ ಸುಖಿನೋ ಭವಂತು.
ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.